ನಮಸ್ಕಾರ ವೀಕ್ಷಕರೇ. ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ನಮ್ಗೆಲ್ಲ ಯಾರು ನೆನಪಾಗ್ತಾರೆ? ನಾರಾಯಣಗೌಡ ಅವ್ರು ನೆನಪಾಗ್ತಾರೆ. ಕಾರಣ, ನಮ್ಮ ಕರ್ನಾಟಕದ ನೆಲ ಜಲ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಾದ್ರೂ ಕೂಡ ಮುಂದೆ ಬಂದು ಹೋರಾಟ ಮಾಡೋದು, ಧ್ವನಿ ಎತ್ತೋದು ಇದೇ ನಮ್ಮ ನಾರಾಯಣಗೌಡ್ರು. ಈ ಕ್ಷಣಕ್ಕೆ ನಮ್ಮ ನೆಲ ಜಲ ಭಾಷೆ ಅಂದ್ರೆ ಬಹಳ ಹೆಮ್ಮೆಯಿಂದ ಹೇಳ್ಕೊಡ್ತೀವಿ, ಇದು ನಮ್ಮ ಅಸ್ಮಿತೆ ಅಂತ. ಆ ಅಸ್ಮಿತೆ ಉಳಿಯೋದಕ್ಕೆ ಈ ಕ್ಷಣಕ್ಕೂ ಕಾರಣ ಆದವರು ಅಂದ್ರೆ ಅದಕ್ಕೆ ನಾರಾಯಣಗೌಡ್ರೆ ಕಾರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ ಯಾಕೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದ್ರೆ, ಸಾರ್ವಜನಿಕವಾಗಿ ಅನೇಕರು ನಾರಾಯಣಗೌಡ ಅವರಿಗೆ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಆ ಪ್ರಶ್ನೆಗಳಿಗೆ ಇವತ್ತು ಸುದೀರ್ಘವಾಗಿ ಉತ್ತರ ಕೊಡೋದಕ್ಕೆ ನಾರಾಯಣಗೌಡ ಅವರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಪ್ರಮುಖವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸರಿಸುಮಾರು 26 ವರ್ಷಗಳನ್ನ ಪೂರೈಸಿದೆ. ಅದಕ್ಕಿಂತ ಮಿಗಿಲಾಗಿ ಕಳೆದ 10 ವರ್ಷಗಳಿಂದಲೂ ಕೂಡ ಆರಂಭದಲ್ಲೇ ಹೇಳ್ದಂಗೆ ನಮ್ಮ ಕರ್ನಾಟಕದ ನೆಲ ಜಲ ಭಾಷೆ ಬಂದಾಗ ಮುಂದೆ ಬರ್ತೀರಿ, ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀರಿ. ಒಂದು ಸಾರಿ ತಿರುಗಿ ನೋಡಿದಾಗ ಸರ್, ಈ ಹೋರಾಟದ ಬದುಕು ಹೇಗಿತ್ತು ಅದನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ಬಹುಶಃ
ಹ್ಮ್
ಹೋರಾಟದ ಹಾದಿಯಲ್ಲಿ ಧುಮುಕಿದ್ದು
ಹ್ಮ್
ನನಗೊಂದು 18 ವರ್ಷಗಳೇ ಇರ್ಬೋದು.
ಹ್ಮ್
ನನಗೆ ಆವತ್ತಿನ ವಯಸ್ಸು 18.
ಹ್ಮ್
ಅರಸೀಕೆರೆಯಲ್ಲಿ ಗಣೇಶನ ಉತ್ಸವದಲ್ಲಿ
ಹ್ಮ್
ತಮಿಳು ಹಾಡುಗಳನ್ನು ಹಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವತ್ತಿನ ಕಾರ್ಯಕ್ರಮದ ವೇದಿಕೆಗೆ ನುಗ್ಗಿ, ಯಾಕೆ ತಮಿಳು ಹಾಡಾಡ್ತೀರಿ, ಇದು ಅಪ್ಪಟ ಕನ್ನಡದ ತಾಲೂಕು, ಇಲ್ಲಿ ತಮಿಳರ ಅಗತ್ಯ ಏನು, ತಮಿಳು ಹಾಡಿನ ಅಗತ್ಯ ಏನು ಅಂತ ಹೇಳಿ ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಅರಸೀಕೆರೆ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹಾದೇವ್ ಅಂತ ಹೇಳಿ ನನ್ನ ತಗೊಂಡೋಗಿ ಲಾಕಪ್ಪಲ್ಲಿ ಇಟ್ಟು ಸಿಕ್ಕಾಬಟ್ಟೆ ಹೊಡೆದು, ಆಮೇಲೆ 2 ದಿವಸದ ನಂತರ ಯಾರೋ ನನ್ನ ತಂದೆಯ ಸ್ನೇಹಿತರು ನನ್ನ ಬಿಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋದಾಗ
ಹ್ಮ್ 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 ಹ್ಮ್
ಮನೆಯಲ್ಲಿ ಬಹುಶಃ ಆ ದಿನವನ್ನು ಇವತ್ತು ನೆನಪಿಸ್ಕೊಂಡ್ರೆ ಭಾರಿ ರೋಮಾಂಚನ ಅನಿಸುತ್ತೆ. ನಮ್ಮ ತಂದೆ ಭಾರಿ ಶಿಸ್ತಿನ ಮನುಷ್ಯ, ಅವ್ರಿಗಿದೆಲ್ಲ ಬೇಕಾಗಿರ್ಲಿಲ್ಲ.
ಹ್ಮ್ ಹ್ಮ್
ಓದಬೇಕು, ಮನೆ ಕೆಲಸ ಮಾಡಬೇಕು, ಮತ್ತೆ ಮನೆಯಲ್ಲಿ ಇರಬೇಕಷ್ಟೆ. ಅದು ಬಿಟ್ಟರೆ ಯಾವುದೇ ಊರು ಉಸ್ತುವಾರಿ ನಿನಗೆ ಬೇಡ ಅನ್ನೋ ಮಾತನ್ನ ಅನೇಕ ಸಂದರ್ಭದಲ್ಲಿ ಹೇಳೋರು. ಆದರೂ ಸಹ ಪ್ರಾರಂಭದಲ್ಲಿ ನಾನು ಓದುವ ಸಂದರ್ಭದಲ್ಲಿ ನನಗಿದ್ದಂಥ ರಾಷ್ಟ್ರಕವಿ ಕುವೆಂಪು ಅವರ ಪದ್ಯಗಳು,
ಹ್ಮ್ ಹ್ಮ್
ಆ ಸಂದರ್ಭಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು,
ಹ್ಮ್
ಇವೆಲ್ಲ ಒಂದಷ್ಟು ಕನ್ನಡತನವನ್ನ, ಕಾಳಜಿಯನ್ನ, ಕಳಕಳಿಯನ್ನ ನನಗೆ ತುಂಬಿದಂಥದ್ದು. ಹಾಗಾಗಿ ಕನ್ನಡದ ಪ್ರೀತಿ, ಅಭಿಮಾನ, ಕಾಳಜಿ ಅಲ್ಲಿಂದ ಪ್ರಾರಂಭ ಆಗಿ ಕೊನೆ ಹಂತಕ್ಕೆ ಅರಸೀಕೆರೆಯಲ್ಲಿ ನಡೆದಂಥ ಒಂದು ಘಟನೆಯಿಂದಾಗಿ ಪೊಲೀಸ್ನವ್ರ ಕೈಲೂ ಒದೆ ತಿಂದು, ಮನೆಯಲ್ಲೂ ಒದೆ ತಿಂದು, ಇಂಥ ವಾತಾವರಣದಲ್ಲಿ ಇರಬೇಕಾ ಅಂತ ಹೇಳಿ ಮನೆ ಬಿಟ್ಟು ಬಾಂಬೆಗೆ ಹೊರಟೋಗ್ತೀನಿ. ಬಾಂಬೆಲಿ ಸುಮಾರು 7-8 ವರ್ಷ ಇದ್ದು ಆಮೇಲೆ ಅಲ್ಲಿಯ ಶಿವಸೇನೆ ಪ್ರಾರಂಭದ ದಿನಗಳು ಅವತ್ತು. ಅದನ್ನು ಗಮನಿಸಿದಾಗ ಇವರು ಇಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠಿಯ ರಕ್ಷಣೆಗಾಗಿ ಇಷ್ಟೊಂದು ದೊಡ್ಡ ಚಳವಳಿ ಮಾಡುವಾಗ ಕರ್ನಾಟಕದಲ್ಲಿ ಯಾಕೆ ಇವತ್ತಿಗೂ ಬೇರೆ ಬೇರೆ ಭಾಷೆಗಳ ಪ್ರಭಾವ ಆ ಪ್ರಾಂತ್ಯಗಳಲ್ಲಿ ಹೆಚ್ಚಿದೆಯಲ್ಲ, ಇದಕ್ಕೇನಾದರೂ ಮಾಡಬೇಕಲ್ಲ ಅಂತ ಹೇಳಿ ಬಾಂಬೆಯನ್ನು ತೊರೆದು ಕರ್ನಾಟಕಕ್ಕೆ ಬಂದಾಗ 1999ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಕಟ್ತಂಥದ್ದು. ಈಗ ಕರ್ನಾಟಕ ರಕ್ಷಣಾ ವೇದಿಕೆಗೆ 26 ವರ್ಷ. 26 ವರ್ಷಗಳಲ್ಲಿ ನಾನು ಅನುಭವಿಸಿದಂಥ ಕಷ್ಟ, ನಷ್ಟ, ದುಃಖ, ದುಮಾನಿ ಇವನ್ನೆಲ್ಲವನ್ನ ಬಹುಶಃ ಬೇರೆ ಯಾರಾದರೂ ಅನುಭವಿಸಿದ್ರೆ ಕನ್ನಡಕ್ಕೆ, ಕರ್ನಾಟಕಕ್ಕೆ ಯಾವತ್ತೂ ಒಂದು ನಮಸ್ಕಾರ ಹಾಕಿ ಎಲ್ಲ ದೂರ ಹೋಗ್ಬಿಡ್ತಿದ್ರು ಏನೋ ಗೊತ್ತಿಲ್ಲ. ಆದರೆ ಆ ಕನ್ನಡದ ಕಾಳಜಿ, ಅಭಿಮಾನ ಎಂಥ ಕಷ್ಟ, ನಷ್ಟ, ದುಃಖ ಇದ್ರೂ ಸಹ ಅದು ನನಗೆ ಹೆಚ್ಚಾಗ್ತಾ ಹೋಯ್ತೋ ಹೊರತು ಕಡಿಮೆ ಆಗಿದ್ದೇ ಇಲ್ಲ. 26 ವರ್ಷದಲ್ಲಿ ಸಾವಿರಾರು ಹೋರಾಟಗಳು, ನೂರಾರು ಪ್ರಮುಖವಾದಂಥ ಚಳವಳಿಗಳನ್ನ ಸೃಷ್ಟಿಗೆ ಕಾರಣವಾಗಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ಅದು ಉದ್ಯೋಗದ ವಿಚಾರ ಇರ್ಬೋದು, ನೆಲಜಲಗಳ ವಿಚಾರ ಇರ್ಬೋದು, ಭಾಷೆಯ ವಿಚಾರ ಇರ್ಬೋದು, ಕನ್ನಡಿಗರ ಬದುಕಿನ ವಿಚಾರ ಇರ್ಬೋದು. ಇಂಥದ್ದೆಲ್ಲವನ್ನ ನಾವು 26 ವರ್ಷ ಅನೇಕ ಬಾರಿ, ಸುಮಾರು 7-8 ಬಾರಿ ಜೈಲುವಾಸವನ್ನು ಅನುಭವಿಸ್ದೆ. ನೂರಾರು ಕೇಸುಗಳು ಆಯಿತು. ಏನೆಲ್ಲ ತೊಂದರೆಗಳಾದರೂ ಸಹ ಕನ್ನಡತನ ನನ್ನಲ್ಲಿ ಇನ್ನೂ ಹೆಚ್ಚಾಯಿತು ಹೊರತು ಕಡಿಮೆ ಆಗಲೇ ಇಲ್ಲ, ಅದು ಆಗೋದೂ ಇಲ್ಲ.
ಆ ಕಿಚ್ಚು ನನಗಷ್ಟೇ ಇದ್ರೆ ಸಾಲದು, ಆ ಕಿಚ್ಚನ್ನ ಈ ನೆಲದ ಪ್ರತಿ ಮಕ್ಕಳಲ್ಲಿ ತುಂಬಬೇಕು ಅನ್ನುವ ಆ ಸಂಕಲ್ಪ 26 ವರ್ಷ ಇವತ್ತು ಕರವೇ ಒಳಗಡೆ ಹೆಚ್ಚು ಕಡಿಮೆ 78-79 ಲಕ್ಷ ಕಾರ್ಯಕರ್ತರಿದ್ದಾರೆ ಅನ್ನೋದಾದ್ರೆ, ಯಾವ ರಾಷ್ಟ್ರೀಯ ಪಕ್ಷಗಳು ಅಂತ ಹೇಳ್ಕೊಳ್ಳುವಂತ ಕಾಂಗ್ರೆಸ್, ಬಿಜೆಪಿಯಲ್ಲೂ ಸಹ ಅಧಿಕೃತವಾದಂಥ ಅಷ್ಟೊಂದು ಕಾರ್ಯಕರ್ತರು ಇಲ್ಲದ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಆ ಮಟ್ಟದ ಕಾರ್ಯಕರ್ತರು ಕೆಲಸ ಮಾಡ್ತಾರೆ ಅಂದ್ರೆ ಅಲ್ಲಿ ನಾಯಕತ್ವ ಭಾರಿ ಇಂಪಾರ್ಟೆಂಟ್ ಆಗತ್ತೆ. ಯಾಕೆಂದ್ರೆ ನಾಯಕನಿಗೆ ಯಾವ ಗುಣ ಇರಬೇಕು ಅಂದ್ರೆ, ನಾಯಕ ಆದವನಿಗೆ ನಮಗೆ ಒಂದು 4-5 ಗುಣಗಳು ಭಾರಿ ಮುಖ್ಯವಾಗತ್ತೆ. ಒಂದು ನಿಸ್ವಾರ್ಥದ ಸೇವೆ, ಮತ್ತೆ ಆ ಸಂಘಟನಾತ್ಮಕವಾದಂಥ ಬದ್ಧತೆ, ಹಾಗೆಯೇ ನಮಗಿರ್ಬೇಕಾದಂಥ ಕಾಳಜಿ, ಮತ್ತೆ ಎಷ್ಟೇ ಬಂಡೆ ಅಂತ ಮನಸ್ಸಿದ್ರೂ ಸಹ ತಾಯಿ ಅಂತ ಹೃದಯ ಒಬ್ಬ ನಾಯಕನಿಗೆ ಬೇಕಾಗತ್ತೆ. ಅವೆಲ್ಲ ಇದ್ದಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡ್ಲಿಕ್ಕೆ ಆಗತ್ತೆ. ಯಾರಾದರೂ ನಮ್ಮನ್ನು ನಂಬಿ ನಮ್ಮ ಜೊತೆಯಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ. ಯಾರೋ ಅಮೇರಿಕದ ಒಬ್ಬ ಅಧಿಕಾರಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ನಿಮ್ಮ ದೇಶದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ಮ ದೇಶದ ಎರಡು ಆದರ್ಶಗಳನ್ನ ಹೇಳಿ ಅಂತ. ಆಗ ಅವ್ರು ಹೇಳ್ತಾರೆ, ಸ್ವಾಮಿ ವಿವೇಕಾನಂದರು, ಎರಡೇನ್ ಬೇಕಾದ್ರೆ 100 ಹೇಳಬಲ್ಲೆ ಅಂತ. ಬೇಡ, ಎರಡು ಹೇಳಿ ಸಾಕು. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಮ್ಮ ದೇಶದ ಎರಡು ಆದರ್ಶಗಳು ಅಂತ ಹೇಳೋದಾದ್ರೆ ಅದು ಒಂದು ತ್ಯಾಗ, ಮತ್ತೊಂದು ಸೇವೆ ಅಂತ. ಬಹುಶಃ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರಿಗೆ ಯಾವುದು ಎಷ್ಟರ ಮಟ್ಟಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅದು ಬೇರೆ, ಆದರೆ ಈ ಎರಡು ಚೆನ್ನಾಗಿ ಗೊತ್ತಿದೆ. ಜೀವದ ಹಂಗು ತೊರೆದು ಹೋರಾಡುವಾಗ ಆ ಸೇವಾ ಮನೋಭಾವ ಇಲ್ಲದೆ ಹೋದ್ರೆ, ತ್ಯಾಗದ ಮನೋಭಾವ ಇಲ್ಲದೆ ಹೋದ್ರೆ ಕೆಲಸ ಮಾಡೋದು ಕಷ್ಟ ಆಗತ್ತೆ. ಎಂಥದ್ದೇ ಆಗ್ಲಿ ನನ್ನ ನಾಡಿಗೋಸ್ಕರ ತ್ಯಾಗ ಮಾಡ್ತೀನಿ ಅನ್ನೋ ಮನಸ್ಥಿತಿ ಇದ್ದಾಗ ನನ್ನ ನೆಲದ ಮಣ್ಣಿಗೋಸ್ಕರ, ನನ್ನ ಮಾತೃಭೂಮಿಗೋಸ್ಕರ ನನ್ನ ಸೇವೆ ಪ್ರಾಮಾಣಿಕವಾಗಿರುತ್ತೆ ಅಂದಾಗ, ಅಂಥ ಕಾರ್ಯಕರ್ತರ ಮಧ್ಯದಲ್ಲಿ, ಅಂಥ ನಾಯಕರ ಮಧ್ಯದಲ್ಲಿ 26 ವರ್ಷ ಬರೋದಿದೆಯಲ್ಲ, ಅದೇನು ಸಣ್ಣ ಕೆಲಸವಲ್ಲ, ಭಾರಿ ದೊಡ್ಡದು.
ಹೌದು.
ಇವತ್ತು ನೋಡ್ತಾ ಇರ್ತೀವಿ, ಇವತ್ತು ಹುಟ್ಟಿದ ಸಂಘಟನೆ ಇನ್ನೊಂದು ವಾರ ಉಳಿಸ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿ.
ಹೌದು.
ಎಷ್ಟೋ ರಾಜಕೀಯ ಪಕ್ಷಗಳಿಗೆ ಆಗದೆ ಇರುವಂತ ವಿಚಾರಗಳನ್ನು ನಾವು ನೋಡಿದ್ದೀವಿ. ಆದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಯಕತ್ವದ ಗುಣ ಮತ್ತು ಕಾರ್ಯಕರ್ತರ ಸೇವೆ ಮತ್ತು ತ್ಯಾಗದ ಪರಿಣಾಮ ಇವತ್ತು 26 ವರ್ಷ ಎಂತೆಂಥೋ ಸಮಸ್ಯೆಗಳು ಎದುರಾದರೂ ಸಹ ಯಾವುದಕ್ಕೂ ಅಂಜದೆ ಇವತ್ತು ಆತ್ಮಸ್ಥೈರ್ಯದಿಂದ ಒಂದು ರೀತಿಯಲ್ಲಿ ಭಾರತದ ಗಡಿಯಲ್ಲಿ ಹೇಗೆ ಸೈನಿಕರು ಈ ದೇಶವನ್ನ ಕಾಪಾಡ್ತಾರೋ ಹಂಗೆ ಕರ್ನಾಟಕವನ್ನ ಕಾಪಾಡುವಂತ ಸೈನಿಕರ ಮಾದರಿಯಲ್ಲಿ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬಹುಶಃ ಕನ್ನಡಿಗರಿಗೆ ಒಂದು ದೊಡ್ಡ ನಂಬಿಕೆ.
ಹೌದು.
ಕನ್ನಡದ ನಾಡಿಗೆ, ನುಡಿಗೆ, ನೆಲಕ್ಕೆ, ಜಲಕ್ಕೆ, ಕನ್ನಡದ ಮಕ್ಕಳ ಭವಿಷ್ಯ ಬದುಕಿಗೆ ತೊಂದರೆ ಆದಾಗ, ಯಾರೂ ನಮ್ಮ ಜೊತೆಯಲ್ಲಿ ನಿಲ್ಲದೆ ಹೋದಾಗ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಜೊತೆಯಲ್ಲಿ ನಿಲ್ಲುತ್ತೆ ಅನ್ನುವ ನಂಬಿಕೆ ಇದೆಯಲ್ಲ, ಆ ನಂಬಿಕೆಯನ್ನ ಮತ್ತೊಂದಷ್ಟು ಹೆಚ್ಚುಗೊಳಿಸುವ ಮುಖಾಂತರ ಕರವೆಯನ್ನ ಮುಂದೆ ತಗೊಂಡು ಹೋಗಬೇಕು ಅನ್ನೋದು ನನ್ನ ನಂಬಿಕೆ ಆಗಿದ್ದ ಕಾರಣ 26 ವರ್ಷ 2ಕ್ಕೂ ಹೆಚ್ಚು ದಶಕಗಳನ್ನು ದಾಟಿ ಮುಂದೆ ಹೊರಟಿದ್ದೀವಿ.